ವಿದ್ಯಾರ್ಥಿಗಳಿಗೆ ಸಮಯ ಅನ್ನೋದು ಎಷ್ಟು ಮುಖ್ಯ? ಈ ಸಮಯ ಅನ್ನೋದು ವಿದ್ಯಾರ್ಥಿಗಳಿಗೆ ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ, ನೀವೊಂದು ಓದೋದ್ರಲ್ಲಿ ಒಂದು ಗುರಿನ ಇಟ್ಕೊಂಡು ನೀವು ಓದದೆ ನಿಲ್ಬೋದು, ಆದರೆ ಸಮಯ ನೀವು ಓದಿಲ್ಲ ಅಂತ ನಿಲ್ಲೋದಿಲ್ಲ, ಅದು ಸಾಗ್ತಾನೆ ಇರುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಾತ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ಈ ಮುಂದೆ ಸಾಗ್ತಾ ಇರೋ ಸಮಯದ ಜೊತೆ ನಮ್ಮ ಓದು ಕೂಡ ಮುಂದುವರಿತಾ ಇರಬೇಕು. ಒಂದು ದಿನ ಅನ್ನೋದು ಎಷ್ಟು ಬೇಗ ಆಗೋಗುತ್ತೆ, ಆದರೆ ಆ ಒಂದು ದಿನದಲ್ಲಿ ನಾನು ಎಷ್ಟು ಓದಿದ್ದೀನಿ, ನಾನು ಎಷ್ಟು ಕಲ್ತಿದ್ದೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತುಂಬ ಜನ ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಬಲವಂತಕ್ಕೆ ಬುಕ್ ಮುಂದೆ ಕುತ್ಕೊಂಡು ಓದ್ತಾ ಇರ್ತಾರೆ. ತುಂಬ ಸಮಯ ಆ ಥರ ಕುತ್ಕೊಂಡು ಓದ್ತಾ ಇರ್ತಾರೆ, ಆದರೆ ಅದರಿಂದ ಏನೂ ಕಲ್ತಿರೋದಿಲ್ಲ, ಏನೂ ಅರ್ಥ ಆಗಿರೋದಿಲ್ಲ. ವಿದ್ಯಾರ್ಥಿಗೆ ಮುಖ್ಯವಾಗಿ ಬೇಕಾಗಿರೋದಂದರೆ ಎಷ್ಟು ಸಮಯ ಓದ್ತೀನಿ, ಆ ಸಮಯದಲ್ಲಿ ನಾನು ಎಷ್ಟು ಕಲ್ತಿದ್ದೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಒಂದು ಟೈಮ್ ಟೇಬಲ್ನ ಪ್ರಿಪೇರ್ ಮಾಡಿ ಆ ಟೈಮ್ ಟೇಬಲ್ ಪ್ರಕಾರ ಓದಿದರೆ ಚೆನ್ನಾಗಿರುತ್ತೆ ಅಂತ ಒಂದು ಟೈಮ್ ಟೇಬಲ್ನ ನೀವು ಪ್ರಿಪೇರ್ ಮಾಡಿ ಅದನ್ನು ಗೋಡೆಗೆ ಅಂಟಿಸಿ ಆ ಟೈಮ್ ಟೇಬಲ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ಏನು ಪ್ರಯೋಜನ ಇರೋದಿಲ್ಲ. ಆ ಟೈಮ್ ಟೇಬಲ್ನ ನೀವು ಯಾವಾಗಲೂ ನೋಡ್ತಾ ಇರಬೇಕು. ಅದರ ಪ್ರಕಾರ ನೀವು ಡೈಲಿ ರೊಟೀನಲ್ಲಿ ಅದೇ ರೀತಿ ಓದ್ತಾ ಇರಬೇಕು. ಈ ರೀತಿ ಓದಿದಾಗ ನಿಮಗೆ ಓದೋದಕ್ಕೆ ಮತ್ತಷ್ಟು ಕಾನ್ಫಿಡೆನ್ಸ್ ಅನ್ನೋದು ಕೊಡುತ್ತೆ. ನೀವು ಆ ಟೈಮ್ ಟೇಬಲ್ ಪ್ರಕಾರ ಓದಷ್ಟು ನೀವಿನ್ನೂ ಎಫೆಕ್ಟಿವ್ ವಿದ್ಯಾರ್ಥಿ ಆಗ್ತಾ ಇರ್ತೀರ. ಯಾವುದೇ ಒಂದು ಟೆಸ್ಟ್ ಇರ್ಬೋದು, ಎಕ್ಸಾಮ್ ಇರ್ಬೋದು, ಅದರಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತೆಗಿತಾ ಇರ್ತೀರ. ಆ ಮಾರ್ಕ್ಸೇ ನಿಮಗೆ ಮತ್ತಷ್ಟು ಓದೋದಕ್ಕೆ ಒಂದು ಮೋಟಿವೇಶನ್ ಅನ್ನೋದು ಕೊಡುತ್ತೆ. ನೀವು ನಿಮ್ಮ ಓದಿನಲ್ಲಿ ಯಾವುದೇ ಸಮಯನ ವ್ಯರ್ಥ ಮಾಡದೆ ದಿನ ಓದ್ತಾ ಇದ್ದರೆ ನಿಮಗೆ ಯಾವುದೇ ರೀತಿಯ ಒಂದು ಮಾನಸಿಕ ಒತ್ತಡ ಅನ್ನೋದು ಇರೋದಿಲ್ಲ. ಆ ಮಾನಸಿಕ ಒತ್ತಡ ಇಲ್ಲದೆ ಇರುವಾಗ ನೀವು ಮತ್ತಷ್ಟು ಓದ್ಬೋದು, ಆ ಓದಿನಿಂದ ಮತ್ತಷ್ಟು ನೀವು ಕಲಿಬೋದು. ವಿದ್ಯಾರ್ಥಿಯಾಗಿ ನೀವು ಓದದೆ ಈಗ ಸಮಯನ ವ್ಯರ್ಥ ಮಾಡ್ತಾ ಇದ್ದರೆ ಆ ಗಡಿಯಾರದ ಮುಳ್ಳುಗಳ ಶಬ್ದ ನಿಮ್ಮನ್ನು ಯಾವಾಗಲೂ ಎಚ್ಚರಿಸ್ತಾ ಇರುತ್ತೆ. ಸಮಯ ಸಾಗ್ತಾ ಇದೆ, ಸಮಯದ ಜೊತೆ ನೀವು ಸಾಗಿ ಅಂತ ಹೇಳ್ತಾ ಇರುತ್ತೆ. ಆದರೆ ಅದನ್ನು ನೀವು ಕೇಳದೆ ಈಗ ನೀವು ಸಮಯನ ವ್ಯರ್ಥ ಮಾಡ್ತಾ ಇದ್ದರೆ, ನೀವು ಈಗ ವಿದ್ಯಾರ್ಥಿಯಾಗಿ ಓದದೆ ನೀವು ನಿಮ್ಮ ಸಮಯನ ಹಾಳು ಮಾಡ್ತಾ ಇದ್ದರೆ ಮುಂದೆ ಜೀವನದಲ್ಲಿ ಅದೇ ಸಮಯ ನಿಮ್ಮನ್ನು ಹಾಳು ಮಾಡುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಸಮಯನ ನೀವು ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ. ಈಗ ಸಿಕ್ಕಿರೋ ಸಮಯದಲ್ಲಿ ನೀವು ಚೆನ್ನಾಗಿ ಓದಿದರೆ ಮುಂದೆ ನಿಮ್ಮ ಲೈಫ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ನಿಮಗೇನೋ ಖುಷಿ ಕೊಡೋ ಕೆಲಸಗಳಲ್ಲಿ ನಿಮ್ಮ ಟೈಮನ್ನು ವ್ಯರ್ಥ ಮಾಡ್ತಾಯಿದ್ರೆ ನಿಮ್ಮ ಮನಸ್ಸು ಕೂಡ ಅದಕ್ಕೆ ಉತ್ತೇಜನ ಕೊಡ್ತಾ ಇರುತ್ತೆ. ಹೀಗೆ ನಿಮ್ಗೆ ಗೊತ್ತಿಲ್ಲದೇ ಒಂದು ವರ್ಷ ಕಳೆದೇ ಹೋಗಿರುತ್ತೆ. ಅದಕ್ಕೋಸ್ಕರ ನೀವು ಓದೋದಕ್ಕೆ ನೀವು ಸಮಯನ ಮೀಸಲಿಟ್ಟು ಮತ್ತಷ್ಟು ಓದ್ತಾ ಇದ್ದರೆ ನಿಮ್ಮ ಮನಸ್ಸು ಕೂಡ ಓದೋದಕ್ಕೆ ಅದೇ ರೀತಿ ಉತ್ತೇಜನ ಕೊಡ್ತಾ ಇರುತ್ತೆ. ನೀವೊಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗ್ಬೋದು. ವಿದ್ಯಾರ್ಥಿಗಳಿಗೆ ಈಗ ಸಿಕ್ಕಿರೋ ಸಮಯ ನಿಮಗೆ ಓದೋದಕ್ಕೆ ಇದು ಗೋಲ್ಡನ್ ಟೈಮ್. ಈ ಗೋಲ್ಡನ್ ಟೈಮ್ನ ನೀವು ಓದೋದಕ್ಕೆ ಯೂಸ್ ಮಾಡಿಕೊಂಡ್ರೆ ಈಗ ನೀವು ಓದಿ ಪಡ್ಕೊಂಡಿರುವ ನಾಲೆಡ್ಜಿಂದ ಮುಂದೆ ನಿಮ್ಗೊಂದು ಗೋಲ್ಡನ್ ಲೈಫ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ತಮ್ಮ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರೋ ಅಂಥ ವಿದ್ಯಾರ್ಥಿಗಳಿಗೋಸ್ಕರ ಈ ಒಂದು ವಿಡಿಯೋ ಎಚ್ಚರಿಕೆ ಗಂಟೆ. ಈಗ ನೀವು ಟೈಮ್ನ ಕಿಲ್ ಮಾಡಿದರೆ ಮುಂದೊಂದು ದಿನ ನಿಮ್ಮ ಲೈಫ್ನ ಆ ಟೈಮ್ ಕಿಲ್ ಮಾಡುತ್ತೆ. ಅಂಥ ಅವಕಾಶ ಆ ಟೈಮ್ಗೆ ಕೊಡಬೇಡಿ. ಈಗ ಸಿಕ್ಕಿರೋ ಸಮಯನ ನೀವು ಓದೋದ್ರಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.